ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Raghavi Ruchi YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಬೇಕು ಅಂದ್ಕೊಂಡಿರೋ ವಿಷಯ ನಮ್ಮ ಜೀವನದಲ್ಲಿ ಹಣದ ಪ್ರಾಮುಖ್ಯತೆ ಎಷ್ಟಿರುತ್ತೆ ಅಂತ, ದುಡ್ಡು ನಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಮಾತಾಡೋಣ ಇವತ್ತು. ನನ್ನ ಪ್ರಕಾರ ಏನು ಗೊತ್ತಾ, ಈ ಮನುಷ್ಯ ಬದುಕೋದಕ್ಕೆ ಊಟ, ಗಾಳಿ, ನೀರು ಎಷ್ಟು ಮುಖ್ಯ ಆಗುತ್ತೋ ಅಷ್ಟೇ ಮುಖ್ಯ ಆಗುತ್ತೆ ದುಡ್ಡು. ಲೈಫಲ್ಲಿ ಅಥವಾ ನಮ್ಮ ರಿಲೇಷನ್ಶಿಪ್ಪಲ್ಲಿ ಕೊನೆಗೊಂದಿನ ನಮ್ಮ ಜೊತೆ ಯಾರು ಯಾರೂ ಇಲ್ಲ ಅನ್ನೋ ಟೈಮಲ್ಲಿ ಕೂಡ ದುಡ್ಡು ಒಂದು ನಮ್ಮ ಜೊತೆಲಿದ್ದರೆ ಸಾಕು, ಆರಾಮಾಗಿ ಸರ್ವೈವ್ ಆಗ್ಬೋದು, ಎಲ್ಲಿ ಬೇಕಾದರೂ ಜೀವನ ಮಾಡ್ಬೋದು. ಈ ದುಡ್ಡು ಅನ್ನೋದು ಅಷ್ಟು ಒಂದು ದೊಡ್ಡ ಮಹತ್ವವಾದ ಪಾತ್ರ ವಹಿಸುತ್ತೆ ನಮ್ಮೆಲ್ಲರ ಜೀವನದಲ್ಲೂ ಅಲ್ವಾ ಫ್ರೆಂಡ್ಸ್? ನೆನಪು ಮಾಡ್ಕೊಳ್ಳಿ, ಒಂದು ಬ್ಯಾಡ್ ಟೈಮಲ್ಲಿ ನೀವೆಲ್ಲ ಎಷ್ಟು ಕಷ್ಟಪಟ್ಟಿರ್ತೀರ ಅಥವಾ ಈಗಲೂ ಎಷ್ಟು ಕಷ್ಟಪಡ್ತಾ ಇರ್ತೀರ because of only money ಅಲ್ವಾ? ಸೊ ಇದನ್ನೆಲ್ಲ ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಮನುಷ್ಯನ ಜೀವನದಲ್ಲಿ ದುಡ್ಡು ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ, ದುಡ್ಡು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸುತ್ತೆ, ಮತ್ತು ನಮ್ಮ ಲೈಫಲ್ಲಿ ಸೇವಿಂಗ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ದುಡ್ಡಿಲ್ಲ ಅಂದರೆ ನಿಜವಾಗ್ಲೂ ನಮ್ಮ ಲೈಫ್ ಇದೆಯಾ? ನಾವು ಇಮ್ಯಾಜಿನ್ ಸಹ ಮಾಡ್ಕೊಳ್ಳೋದಕ್ಕಾಗಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಈ ದುಡ್ಡಿನ ವಿಷಯದಲ್ಲಿ ನನಗಾಗಿರೋ ಒಂದು ವರ್ಸ್ಟೆಸ್ಟ್ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ನನಗೆ ಇಬ್ಬರು ಹೆಣ್ಮಕ್ಳು ಫ್ರೆಂಡ್ಸ್. ದೊಡ್ಡೋಳ ಹೆಸರು ಸಿರಿ, ಚಿಕ್ಕವಳ ಹೆಸರು ನಿಧಿ. ದೊಡ್ಡೋಳಿಗೆ ಇವಾಗ 4 ವರ್ಷ, ಚಿಕ್ಕವಳಿಗೆ 2 ವರ್ಷ ಕಂಪ್ಲೀಟ್ ಆಗಿದೆ ಇವಾಗ. ಈ ಇನ್ಸಿಡೆಂಟ್ ಬಂದು 2022 ಅಲ್ಲಾಗಿತ್ತು. ದೊಡ್ಡೋಳಿಗೆ ಆವಾಗ 2 ಇಯರ್ಸ್ ಏನೋ ರನ್ನಿಂಗ್ ಇತ್ತು. ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ 1 year 4 months or 6 months ಏನೋ ನಡೀತಾ ಇತ್ತು ಅವಳಿಗೆ. ಅವಳಿಗೆ ಹತ್ತತ್ರ 1 ಇಯರ್ ಆಗ್ತಾ ಇದ್ದಂಗೆನೇ ಡೈಲಿ ಮಾರ್ನಿಂಗು ಕಣ್ಣು ಸ್ವಲ್ಪ ಸ್ವೆಲ್ಲಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗೋದು, ಲೈಕ್ ಅಂದರೆ ಊದ್ಕೊಂಡಿರೋದು ಸ್ವಲ್ಪ. ಆವಾಗ ನಾವೇನು ಅನ್ಕೊತಾ ಇದ್ವಿ, ಬಿಡು ಮಗುಗೆಲ್ಲೋ ಇರುವೆ ಕಚ್ಚಿದೆ ಅಥವಾ ಇವಾಗ ಜಸ್ಟ್ ಮಲಗಿ ಎದ್ದಿದೆ ಅಲ್ವಾ, ಅದಕ್ಕೋಸ್ಕರ ಹಂಗೆ ಊದ್ಕೋತಾ ಇದೆಯೇನೋ ಅಂದ್ಬಿಟ್ಟು ಫುಲ್ ನೆಗ್ಲೆಕ್ಟ್ ಮಾಡ್ತಾಯಿದ್ವಿ. ಯೂಶ್ವಲಿ ಯಾರಿಗೆ ಗೊತ್ತಿರುತ್ತೆ ಅದರಿಂದ ಬೇರೆ ಏನೋ ಮೆಡಿಕಲ್ ರೀಸನ್ ಇರುತ್ತೆ ಅಂತ. ನಿಜವಾಗ್ಲೂ ನನಗಂತೂ ನಾನು ಫಸ್ಟ್ ಟೈಮ್ ಬೇರೆ ಆವಾಗ ಮಗು ಆಗಿರೋದು, ಅದು ಮೊದಲನೇ ಎಕ್ಸ್ಪೀರಿಯೆನ್ಸ್ ನನಗೆ. ನನಗೆ ಏನಂದರೆ ಏನೂ ಗೊತ್ತಿರಲಿಲ್ಲ, ಸರಿಯಾಗಿ ಗೈಡೆನ್ಸ್ ಮಾಡೋರು ಯಾರೂ ಇರಲಿಲ್ಲ. ಅಂದರೆ ನನಗೆ ಅತ್ತೆ ಮಾವ ಇಬ್ಬರೂ ಇಲ್ಲ, ಮತ್ತು ನಮ್ಮಮ್ಮ ನನ್ನ ಜೊತೆಲೇ ಇದ್ದರು. ಬಟ್ ಅವ್ರಿಗೂ ಸ್ವಲ್ಪ ಅಷ್ಟೊಂದೇನು ತಿಳುವಳಿಕೆ ಇಲ್ಲ. ಹಾಗಾಗಿ ಸರಿ ಬಿಡು, ಬೆಳಗ್ಗೆ ಎದ್ದೊಳೋದು, ಕಣ್ಣು ಯಾಕೋ ಊದ್ಕೊಂಡಿದ್ಯಲ್ವ, ಇರುವೆ ಕಚ್ಚಿದ್ಯೋ ಅಥವಾ ಮಾರ್ನಿಂಗ್ ಎದ್ದಿದ ತಕ್ಷಣ ಕಣ್ಣು ಸ್ವಲ್ಪ ಊದ್ಕೊಂಡಿರೋ ಥರ ಅನಿಸುತ್ತಲ್ಲ, ಲೈಕ್ ನಾವು ಅದೇ ಥರನೇ ಅನ್ಕೊತಾ ಇದ್ವಿ, ಗೊತ್ತಾಗ್ತಾನೆ ಇರಲಿಲ್ಲ. ಬರ್ತಾ ಬರ್ತಾ ಅದನ್ನು ಫುಲ್ ನೆಗ್ಲೆಕ್ಟೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮೋಸ್ಟ್ಲಿ ಅವಳದು ಕಣ್ಣು ಸೆನ್ಸಿಟಿವ್ ಇರ್ಬೋದೇನೋ, ಅದಕ್ಕೆ ಎದ್ದಿದ ತಕ್ಷಣ ಆ ಥರ ಊದ್ಕೊತಾ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ನೆಗ್ಲೆಕ್ಟ್ ಮಾಡಿದ್ವಿ. ಗೊತ್ತೂ ಆಗಲಿಲ್ಲ ನಮ್ಗೆ ಅದು ರೀಸನ್ ಏನಕ್ಕೆ ಹಂಗೆ ಆಗ್ತಾಯಿದೆ ಅಂದ್ಬಿಟ್ಟು. ಹೋಗ್ತಾ ಹೋಗ್ತಾ ಹಂಗೆ ಒಂದು 6 ಮಂತ್ಸ್ ಆಯಿತು, ಅವಳಿಗೂ 1.5 ಇಯರ್ ಆಯಿತು. The same time ಇನ್ನೊಂದು 3 ಡೇಸಲ್ಲಿ ಗಣೇಶ ಹಬ್ಬ ಇತ್ತು. ಫ್ರೆಂಡ್ಸ್, ನಮ್ಮದು ಬಂದು ಸೀಸನಲ್ ವ್ಯಾಪಾರ ಇರುತ್ತೆ, ಗೌರಿ ಗಣೇಶ ಸೇಲ್ ಮಾಡ್ತೀವಿ ನಾವು ಗಾಂಧಿ ಬಜಾರಲ್ಲಿ, ಓಕೆನಾ?
ಆ ಟೈಮಲ್ಲಿ ನಮ್ಮದು ವ್ಯಾಪಾರ ಕೂಡ ಇತ್ತು. ನಾವು ಗಣೇಶನ ಪರ್ಚೇಸ್ ಮಾಡಿದ್ವಿ, ಇರೋ ಬರೋ ಅಮೌಂಟೆಲ್ಲ ತೆಗೆದು ಗಣೇಶಗೆ ಹಾಕಿದ್ವಿ. ಇವಾಗ ಲಿಟ್ರಲಿ ನಮ್ಮ ಕೈಯಲ್ಲಿ 1 ರೂಪಾಯು ಒಂದು ನಯಾ ಪೈಸೆನೂ ಕಾಸಿಲ್ಲ. ಎಲ್ಲ ಅರೇಂಜ್ಮೆಂಟ್ಸ್ ಆಯಿತು. ಲಿಟ್ರಲಿ ಇನ್ನೊಂದು 3 ಡೇಸಲ್ಲಿ ಹಬ್ಬ ಇದೆ. ಹಬ್ಬದ ಬಿಫೋರ್ ಡೇನೇ ವ್ಯಾಪಾರ. ಇನ್ನೊಂದು 2 to 3 days ಬೇಕೇ ಬೇಕು ನಮ್ಮ ಕೈಯಲ್ಲಿ ದುಡ್ಡು ವಾಪಸ್ ರಿಟರ್ನ್ ಬರಬೇಕಂದ್ರೆ, ಯಾಕಂದರೆ ನಮ್ಮ ಹತ್ರ ಇರೋ ಅಮೌಂಟೆಲ್ಲ ಖಾಲಿಯಾಗಿದೆ ಈಗ. ಓಕೆನಾ? ಈ ಟೈಮಲ್ಲಿ ಏನಾಯಿತು, ನಾವು ಎಲ್ಲ ಫುಲ್ಲು ಅರೇಂಜ್ಮೆಂಟ್ ಮಾಡಿದ್ವಿ, ಗಣಪತಿನೆಲ್ಲ ಆರ್ಗನೈಸ್ ಮಾಡಿದ್ವಿ ಗಾಂಧಿ ಬಜಾರಲ್ಲಿ. ಆದಮೇಲೆ ಮುಗಿಸ್ಕೊಂಡು ನಾನು ಮನೆಗೆ ಹೋದೆ. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ ಜೊತೇಲಿ, ಅವ್ರು ಅಲ್ಲೇ ಕೆಲಸ ಗಿಲ್ಸ ನೋಡ್ಕೊಂಡಿದ್ರು ವ್ಯಾಪಾರ ಮಾಡೋ ಜಾಗದಲ್ಲಿ. ಮನೆಗೆ ಹೋಗಿ ನೋಡ್ತೀನಿ, ನನ್ನ ಮಗಳದು ಕೈ, ಕಾಲು, ಹೊಟ್ಟೆ, ಕಣ್ಣು ಲಿಟ್ರಲಿ ಫುಲ್ ಒಂದು ಬಲೂನ್ ಥರ ಆಗ್ಬಿಟ್ಟಿದ್ದಾಳೆ, ಊದ್ಕೊಬಿಟ್ಟಿದೆ ಎಲ್ಲ. ನನಗೆ ನೋಡಿ ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಯಾಕೆ ಈ ಥರ ಬಾಡಿ ಸ್ವೆಲ್ಲಿಂಗ್ ಬರ್ತಾಯಿದೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಸರಿ ಆಯಿತು, ಮನೆ ಬಂದು ನಂದು ವ್ಯಾಪಾರದಿಂದ ಹಿಡಿದು ನನ್ನ ಮನೆಗೆ ಆಲ್ಮೋಸ್ಟ್ 10 to 12 kilometre distance ಇತ್ತು. ಆಮೇಲೆ ಇವಳು ತೋರಿಸ್ತಾ ಇದ್ದಿದ್ದು ಬಂದು ನನ್ನ ಸರೌಂಡಿಂಗಲ್ಲೇ, ಏನು ಗಾಂಧಿ ಬಜಾರ್ ಇದೆ ಸರೌಂಡಿಂಗಲ್ಲೇ ಶ್ರೀನಗರ್ ಅಂತ ಇದೆ, ಕುಸುಮ ಹಾಸ್ಪಿಟ್ಲಲ್ಲಿ ಇವಳಿಗೆ ಪೀಡಿಯಾಟ್ರಿಷಿಯನ್ ಹತ್ರ ತೋರಿಸ್ತಾ ಇದ್ದಿದ್ದು ನಾವು. ಅಲ್ಲಿಗೆ ಹೋಗಿದ್ದೀನಿ ಮನೆಗೆ 10 to 12 kilometres travel ಮಾಡಿಕೊಂಡು ಇಮಿಡಿಯೇಟಾಗಿ ಅವಳನ್ನ ನೋಡಿದ ತಕ್ಷಣ ರಿಟರ್ನ್ ಮತ್ತೆ ಒಂದು ನಿಮಿಷನೂ ಯೋಚನೆ ಮಾಡಿಲ್ಲ, ಹಂಗೆ ರಿಟರ್ನ್ ಬಂದೆ ಕರ್ಕೊಂಡು ಹಾಸ್ಪಿಟ್ಲಿಗೆ ಅವಳನ್ನ. ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ನೈಟು ಒಂದು 9:30 ಆಗಿತ್ತು. ಬಂದೆ, ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟೆಲ್ಲ ತೊಗೊಂಡೆ, ಮಗುನ ಕರ್ಕೊಂಡು ಹೋದೆ ಕನ್ಸಲ್ಟ್ ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಡಾಕ್ಟ್ರ್ ಆಪೋಸಿಟು ಅವರು ಮಗುನ ನೋಡಿದ ತಕ್ಷಣ ಹೇಳಿದ್ರು, ನೋಡಿಮ್ಮ ಇದು 12 ಇಯರ್ಸ್ ಬಿಫೋರ್ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ, ಇದು ಒಂದು ಸಿಂಡ್ರೋಮ್, ಇದು ಏನಂತ ನಿಫ್ರೋಟಿಕ್ ಸಿಂಡ್ರೋಮ್ ಅಂತಾರೆ ಇದಕ್ಕೆ, ಕಿಡ್ನಿಗೆ ಸಂಬಂಧಪಟ್ಟಿರೋದಿದು. ಮಗುದು ಬಾಡಿಯಿಂದ ಪ್ರೋಟೀನ್ ಲೀಕ್ ಆಗ್ತಾಯಿದೆ. ಇನ್ the sense, ಇವಾಗ ನಾವು ಅಂದರೆ ಯೂರಿನ್ ಪಾಸ್ ಮಾಡ್ತಾರೆ ಅಲ್ವಾ, ನಾವು ನೀರು ಕುಡಿದಾಗ ಅಥವಾ ಏನಾದರೂ ಒಂದು ಇಂಟೇಕ್ ಮಾಡಿದಾಗ ಬಾಡಿ ಯೂಸ್ಫುಲ್ ಆಗಿರುವಂಥ ಪ್ರೋಟೀನ್ನ ಅಬ್ಸರ್ವ್ ಮಾಡಿಕೊಂಡು ವೇಸ್ಟೇಜ್ನ ರಿಮೂವ್ ಮಾಡುತ್ತಂತೆ. ಸೊ ಇವಳಿಗೆ ವೇಸ್ಟೇಜ್ ಜೊತೇಲಿ ಬಾಡಿ ಏನು ತೊಗೊಳ್ಬೇಕಾಗಿತ್ತೋ ಆ ಪ್ರೋಟೀನ್ ಕೂಡ ಯೂರಿನಲ್ಲಿ ವೇಸ್ಟ್ ಆಗ್ತಾಯಿತ್ತು, ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾಯಿತ್ತು ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಮತ್ತು ಬಾಡೀಲಿ ಇವಳಿಗೆ ಎಲ್ಲೆಲ್ಲಿ ಸ್ಪೇಸ್ ಇದೆ ಅಲ್ಲೆಲ್ಲ ನೀರು ಸೇರ್ಕೊಂಬಿಟ್ಟಿದೆ ಅಂತ ಹೇಳಿದ್ರು. ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಕೇಳಿದೆ, ಇವಾಗ ನೆಕ್ಸ್ಟು ಏನು ಮಾಡೋದು ಡಾಕ್ಟ್ರೇ ಹೇಳಿ ಅಂತ ಕೇಳಿದಾಗ, ನೋಡೋಣಮ್ಮ ಅದೇನೋ ಬೇರೆ ಬೇರೆ ಏನೇನೋ ಟೆಸ್ಟ್ಗಳು ಬರ್ಕೊಟ್ರು ನೋಡೋಣ, ಬಟ್ ಇದೇನು ತೊಂದರೆ ಆಗಲ್ವಾ ಅಂತ ಕೇಳಿದ್ರೆ ಅವರು ಆಗಲ್ಲ, ಏನು ಆಗಲ್ಲ ತೊಂದರೆ ಅಂತ ಕಾನ್ಫಿಡೆಂಟಾಗಿ ಹೇಳ್ತಾನೆ ಇಲ್ಲ ನನಗೆ. ನೋಡೋಣ ಅಮ್ಮ, ಟೆಸ್ಟ್ಗಳೆಲ್ಲ ಬರ್ಕೊಟ್ಟಿದ್ದೀನಲ್ವ, ಟೆಸ್ಟ್ ಮಾಡಿಸೋಣ, ಸ್ಕ್ಯಾನಿಂಗ್ ಮಾಡಿಸೋಣ, ನೋಡೋಣ ಹೇಳ್ತೀನಿ ಅಂತ ಹೇಳ್ತಾಯಿದ್ರೆ ನನಗೆ ಜೀವನೇ ಹೋದಂಗೆ ಆಗ್ತಾಯಿದೆ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ.
ಪ್ಲಸ್ ನನ್ನ ಹತ್ರ ದುಡ್ಡು ಇಲ್ಲ. ನೆಕ್ಸ್ಟ್ ಅವ್ರು ಏನಾದರೂ ಹೇಳಿದಾಗ ಅಡ್ಮಿಟ್ ಮಾಡಬೇಕಂತ ಹೇಳ್ತಾ ಇದ್ದಾರೆ, ಪ್ರಾಬ್ಲಮ್ ಯಾವ ಕಂಡೀಷನಲ್ಲಿದೆ ಮಗುಗೆ ಅಂತ ನೋಡಬೇಕು, ನೋಡ್ಬಿಟ್ಟು ಅಡ್ಮಿಟ್ ಆಗಬೇಕು, ಮಗುದು ಕಂಡೀಷನ್ ಹೇಗಿದೆ ಅಂತ ನೋಡಬೇಕು ಮೊದಲು ಅಂತ ನನಗೆ ಹೇಳ್ಬಿಟ್ರು ಡಾಕ್ಟ್ರು. ಲಿಟ್ರಲಿ ನನಗೆ ಅವ್ರು ಏನು ಟೆಸ್ಟ್ ಬರ್ಕೊಟ್ಟಿದ್ರಲ್ವ, ಟೆಸ್ಟ್ ಮಾಡಿಸ್ಬೇಕು ಮಗುದು ಅಂತ ಹೇಳ್ಬಿಟ್ಟು, ನಾನು ಅಲ್ಲಿ ಹೋಗ್ಬಿಟ್ಟು ಲ್ಯಾಬಲ್ಲಿ ಕೇಳಿದೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು 3000 ಎಬೋವ್ ಏನೋ ಹೇಳಿದ್ರು ಅವರು ಎಲ್ಲ ಟೆಸ್ಟ್ನು ಸೇರಿಸಿ. ಕೈಯಲ್ಲಿ ಒಂದು ಬಿಡ್ಗಾಸಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇವಾಗ ಹಬ್ಬಕ್ಕೆ ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ ಬಂಡವಾಳ ನಮ್ಮ ಕೈಗೆ ವಾಪಸ್ ಬರಬೇಕು ಅಂದರೆ ಹಬ್ಬ ಬರಬೇಕು. ಹಬ್ಬದ ಬಿಫೋರ್ ಡೇ ತಾನೇ ಇವಾಗ ಗಣಪತಿನ ಯಾರು 2-3 ಡೇಸ್ ಮುಂಚೆ ತೊಗೊಂಡು ಹೋಗ್ತಾರೆ? ಹಬ್ಬ ಇದ್ದಂಗೆ ತೊಗೊಂಡು ಹೋಗ್ತಾರೆ, ಹಬ್ಬದ ದಿನ ಅಥವಾ ಬಿಫೋರ್ ಡೇ ತೊಗೊಂಡು ಹೋಗ್ತಾರೆ. ನನಗಿನ್ನೂ 3 ಡೇಸ್ ಇದೆ ವ್ಯಾಪಾರಕ್ಕೆ. ಏನು ಮಾಡಲಿ ಗೊತ್ತಾಗ್ತಾಯಿಲ್ಲ. ಫುಲ್ಲು ಅಳ್ತಾ ಇದ್ದೀನಿ ನಾನು. ನಮ್ಮ ಮನೆಯವ್ರು ಒಂದು ಕಡೆ ಫುಲ್ಲು ಟೆನ್ಷನ್ ಆಗಿದ್ದಾರೆ. ಮಗು ನೋಡ್ತಾ ಇದ್ದರೆ ನೋಡ್ತಾ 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 ಇನ್ನೂ ಫುಲ್ಲು ಬಲೂನ್ ಥರ ಊದ್ಕೊತಾ ಇದ್ದಾಳೆ. ಲಿಟ್ರಲಿ ಆ ಥರ ಒಂದು ಕೆಟ್ಟ ದಿನ ಅಥವಾ ಆ ಥರ ಒಂದು ಕೆಟ್ಟ ಸಿಚುಯೇಷನ್ನು ನನಗೆ ಕೇಳಿದ್ರೆ ಯಾರಿಗೂ ಬರಬಾರ್ದು. ನಾನು ಪ್ರಯತ್ನ ಪಟ್ಟಿಲ್ಲ ಅಂತಲ್ಲ, ಪಟ್ಟಿದ್ದೀನಿ. ಪ್ರತಿಯೊಬ್ಬರೂ ದುಡ್ಡು ಕೇಳಿದ್ದೀನಿ, ದುಡ್ಡು ಅರೇಂಜ್ ಮಾಡೋದಕ್ಕೆ ಅಡ್ಜಸ್ಟ್ ಮಾಡಿ ಬೇಡ್ಕೊಂಡಿದ್ದೀನಿ, ಟ್ರೈ ಮಾಡಿ ಹಿಂಗೆ ಆಗ್ಬಿಟ್ಟಿದೆ ನನ್ನ ಸಿಚುಯೇಷನ್ ಈ ಥರ ಇದೆ, 3 ಡೇಸಲ್ಲಿ ರಿಟರ್ನ್ ಮಾಡ್ತೀನಿ ನಾನು. ಫ್ರೆಂಡ್ಸ್, ಯೋಚನೆ ಮಾಡಿ, ಗೊತ್ತು ಎಲ್ರಿಗೂ ನಮ್ದು ಈ ಥರ ಬಿಸ್ನೆಸ್ ಇದೆ, ಆಗುತ್ತೆ ಅವ್ರಿಗೆ ದುಡ್ಡು ಇನ್ನೊಂದು 3 ಡೇಸಲ್ಲಿ ಅಂತ ಅಂದ್ಬಿಟ್ಟು ಒಬ್ಬರು ನಂಬಿ ಅವತ್ತು ನನಗೆ ₹1 ಅಮೌಂಟ್ ಕೊಡಲಿಲ್ಲ ಫ್ರೆಂಡ್ಸ್. ಇನ್ನೇನು ಮಾಡೋದಕ್ಕಾಗುತ್ತೆ? ಅವತ್ತು ಏನು ಯೋಚನೆ ಮಾಡಿದೆ ಅಂದರೆ, ಸರಿ ಇವಾಗೇನು ಆಗೋದಾಗೋಗ್ಬಿಟ್ಟಿದೆ, ಮಗುನ ಇಲ್ಲಿ ಕಾಸ್ಟ್ಲಿ ಹಾಸ್ಪಿಟ್ಲಲ್ಲಿ ತೋರಿಸಿ ಅಮೌಂಟ್ ಪೇ ಮಾಡೋಕ್ಕೆ ನಮ್ಮ ಹತ್ರ ಅಷ್ಟು ಅಮೌಂಟ್ ಇಲ್ಲ ಪ್ರೈವೇಟಲ್ಲಿ. ಸರಿ ಒಂದು ಕೆಲಸ ಮಾಡೋಣ, ಇಂದಿರಾ ಗಾಂಧಿ ಹಾಸ್ಪಿಟ್ಲ್ ಅಂತ ಇದೆ ಅಲ್ವ ಮಕ್ಕಳದು, ಅಲ್ಲಿ ಹೋಗೋಣ, ಅಲ್ಲಿ ಹೋದರೆ ಸ್ವಲ್ಪ ಫ್ರೀ ಆಫ್ ಕಾಸ್ಟಲ್ಲಿ ಆಗ್ಬೋದು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎತ್ಕೊಂಡು ಮಗುನ ಹೋದ್ವಿ. ಹಾಸ್ಪಿಟ್ಲಿಗೆ ಹೋದರೆ ಲಿಟ್ರಲಿ ಒಂದು ಟೋಕನ್ ಏನೋ ಕಲೆಕ್ಟ್ ಮಾಡ್ಕೋಬೇಕಂತೆ. ಟೋಕನ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೇನೆ ಸುಮಾರು ಒಂದು 300-400 ಜನ ಇದ್ದರು ಅಲ್ಲಿ, ಅಪ್ರಾಕ್ಸಿಮೇಟ್ ಅಂತ ಯೋಚನೆ ಮಾಡಿ ಹೇಳಿದ್ರು. ಅಷ್ಟೂ ಜನದ ಮಧ್ಯೆ ಹೇಗೋ ಹೋಗಿ ಟೋಕನ್ ಕಲೆಕ್ಟ್ ಮಾಡಿಕೊಂಡು ಹಾಸ್ಪಿಟ್ಲು ಒಳಗಡೆ ಹೋಗ್ಬಿಟ್ಟು ಕೇಳ್ತಾ ಇದ್ದೀವಿ. ನಾವು ಹೋಗಬೇಕಾಗಿದ್ದ ಕ್ಯಾಬಿನಲ್ಲಿ ನಾವು ಮೀಟ್ ಮಾಡಬೇಕಾಗಿದ್ದು ಡಾಕ್ಟ್ರು ಅಲ್ಲಿ ಇರಲಿಲ್ಲ. ಪಕ್ಕದವ್ರನ್ನ ಕೇಳಿದ್ರೆ ನಮಗೇನು ಗೊತ್ತು ಅಂತಾರೆ. ಏನು ಮಾಡೋಣ ಆ ಟೈಮಲ್ಲಿ? ಇವಳು ಬೇರೆ ನನ್ನ ಮಗಳು ನೋಡ್ತಾ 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 ಫುಲ್ಲು ಸ್ವೆಲ್ಲಿಂಗ್ ಬರ್ತಾಯಿದ್ದಾಳೆ, ನನ್ನ ಕೈಯಲ್ಲಿ ನೋಡೋದಕ್ಕೆ ಆಗ್ತಾಯಿಲ್ಲ. ಯಪ್ಪ, ಅವತ್ತು ನನ್ನ ಲೈಫಲ್ಲಿ ಆಗಿದ್ದು ಒಂದು ವರ್ಸ್ಟ್ ಎಕ್ಸ್ಪೀರಿಯೆನ್ಸು. ಹುಫ್, ಇಷ್ಟಕ್ಕೆ ಮುಗ್ದಿಲ್ಲ ಫ್ರೆಂಡ್ಸ್, ಇದಿನ್ನೂ ಇದೆ ಸ್ಟೋರಿ, ಬೇಜಾನ್ ಇದೆ, ಮುಂದೆ ಏನಾಯಿತು ಅಂತ ಹೇಳ್ತೀನಿ. ಬಟ್ ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಮತ್ತು ಇದು ನನ್ನ ಮೊದಲನೇ ಯೂಟ್ಯೂಬ್ ಜರ್ನಿ ಫ್ರೆಂಡ್ಸ್. ನನ್ನ ವಿಡಿಯೋ ಯಾರಿಗೆಲ್ಲ ರೀಚ್ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.